ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು ಆಗಲೇ 3ರಿಂದ 4 ವಿಡಿಯೋಗಳು ಹೇಗೆ ಲೈಸೆನ್ಸ್ ಪಡೆಯೋದು, MRP shop ಇರ್ಬೋದು, ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಇರ್ಬೋದು, ಅಥವಾ ಹಲವಾರು ವಿಧ ವಿಧವಾದ ಲೈಸೆನ್ಸ್ ಏನು, ಅದರ ಮಾಹಿತಿಗಳೇನು, ಅದಕ್ಕೆ ಪಡೆಯೋ ರೀತಿ ಏನು ಅಂತ ಕೂಡ ವಿಡಿಯೋ ಮಾಡಿ ಹಾಕಿದ್ದೆ. ಅದಕ್ಕೆ ಸ್ವಲ್ಪ ಜನ ಕಮೆಂಟ್ ಮಾಡಿ ಸ್ವಲ್ಪ ಕ್ವೆಶನ್ಸ್ನ ಕೂಡ ಕೇಳಿದ್ರಿ. ಆ ಕ್ವೆಶನ್ಸ್ನ ವಿಡಿಯೋಲಿ ತೊಗೊತೀನಿ. ನೀವು ಕೂಡ ಹೊಸದಾಗಿ ನಮ್ಮ ಅಕೌಂಟ್ ನೋಡ್ತಿದ್ರೆ ಈ ವಿಡಿಯೋನ ಸಂಪೂರ್ಣ ನೋಡಿ. ನಿಮಗೆ ಯಾನೇ ಲಿಕ್ಕರ್ ಲೈಸೆನ್ಸ್ ಇರ್ಬೋದು, ಬಾರ್ ಲೈಸೆನ್ಸ್ ಇರ್ಬೋದು, ಅಥವಾ MRP ಶಾಪಿಂದ ಹಿಡಿದು ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಇರ್ಬೋದು, ಏನೇ ಓಪನ್ ಮಾಡಬೇಕು ಅಂತಿದ್ರು ಕೂಡ ನಿಮಗೆ ಸಂಕ್ಷಿಪ್ತವಾದ ಒಂದು ವಿವರಣೆ ಸಿಗುತ್ತೆ. ನೀವು ಈ ಮಾಹಿತಿ ಇಟ್ಕೊಂಡು ಒಂದು ಬೇಸಿಕ್ ಅಂಡರ್ಸ್ಟ್ಯಾಂಡಿಂಗ್ ನೀವು ಪಡಿಬೋದು ಅಂತ ಹೇಳ್ತಾ ಬನ್ನಿ ವಿಡಿಯೋನ ಶುರು ಮಾಡೋಣ. ಜಾಸ್ತಿ ಟೈಮ್ ವೇಸ್ಟ್ ಮಾಡ್ದಂಗೆ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಒಂದು ಚಿಕ್ಕ ರಿಕ್ವೆಸ್ಟನ್ನು, ವಿಡಿಯೋಗೆ ಒಂದು ಲೈಕ್ ಕೊಡಿರಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ನಿಮಗೆ ಕಂಟಿನ್ಯೂಸ್ ಆಗಿ ಲಿಕ್ಕರ್ ಲೈಸೆನ್ಸ್ ಇರ್ಬೋದು ಅಥವಾ ಬಾರ್ ಲೈಸೆನ್ಸ್ಗಳ ಬಗ್ಗೆ ಮಾಹಿತಿ ಬರ್ತಾ ಇರುತ್ತೆ. ಏನೋ ಒಬ್ಬರು ನಮ್ಮ ಸಬ್ಸ್ಕ್ರೈಬರ್ ಏನು ಕೇಳಿದ್ರು ಅಂದರೆ, ಒಂದೇ ಲಿಕ್ಕರ್ ಲೈಸೆನ್ಸ್ ಇಂದ ನಾವು ಮಲ್ಟಿಪಲ್ ಶಾಪ್ಗಳನ್ನು ಏನಾದರೂ ಓಪನ್ ಮಾಡಬಹುದಾ ಅಂತ. ಈ ಕ್ವೆಶನ್ಗೆ ಆನ್ಸರ್ ಏನಂತ ಅಂದರೆ, ಇಲ್ಲ, ಯಾವುದೇ ಕಾರಣಕ್ಕೂ ಒಂದೇ ಲಿಕ್ಕರ್ ಲೈಸೆನ್ಸ್ ಇದ್ದರೆ ಒಂದೇ ಶಾಪ್ನ ಓಪನ್ ಮಾಡೋಕ್ಕಾಗುತ್ತೆ. ಒಂದೇ ಲಿಕ್ಕರ್ ಲೈಸೆನ್ಸಿಂದ 2ರಿಂದ 3 ಶಾಪ್ ಎಲ್ಲ ಓಪನ್ ಮಾಡೋಕ್ಕೆ ಪರ್ಮಿಷನ್ ಇರೋಲ್ಲ. ಹಾಗೂ ನೀವು ಪರ್ಮಿಷನ್ನ ಸ್ಟಾರ್ಟಿಂಗ್ ತೊಗೊಬೇಕಾದ್ರೆ ನೀವು MRP ಶಾಪಿಗೆ ತೊಗೋಬೇಕು ಅಂತಂದರೆ ಲೈಸೆನ್ಸ್ಗೆ ಯಾವಾಗ ಅಪ್ಲೈ ಮಾಡ್ತೀರಲ್ಲ ಆವಾಗ ಆ ಜಾಗದ ಟ್ರೇಡಿಂಗ್ ಲೈಸೆನ್ಸ್ ಇರ್ಬೋದು, ಆ ಜಾಗದ ಬ್ಲೂ ಪ್ರಿಂಟ್ ಇರ್ಬೋದು, ಎಲ್ಲ ಸಬ್ಮಿಟ್ ಮಾಡಿರ್ತೀರ. ಹಾಗೂ ಎಕ್ಸೈಸ್ ಡಿಪಾರ್ಟ್ಮೆಂಟ್ ಅವ್ರು ಕೂಡ ಆ ಜಾಗವನ್ನು ಚೆಕ್ ಮಾಡಿ ಒಂದು ಪರ್ಮಿಷನ್ನ ಕೊಟ್ಟಿರ್ತಾರೆ. ಆ ಕಾರಣಕ್ಕೋಸ್ಕರ ಇದೆಲ್ಲ ರೀಸನ್ಸ್ ಇರೋ ಕಾರಣಕ್ಕೋಸ್ಕರ ಆ ಜಾಗವನ್ನು ಮಾತ್ರ ಕೊಟ್ಟಿರೋ ಕಾರಣಕ್ಕೆ ನೀವು ಅಲ್ಲಿ ಮಾತ್ರ ಬಾರ್ ನಡೆಸೋಕ್ಕೆ ನಿಮಗೆ ಪರ್ಮಿಷನ್ ಇರುತ್ತೆ. ಇದು ನಿಮಗೆ ನೆನಪಲ್ಲಿರಲಿ, ಇದು ತುಂಬ ಇಂಪಾರ್ಟೆಂಟ್ ಕೂಡ. ಎಷ್ಟೋ ಜನಕ್ಕೆ ಇದ್ರ ಬಗ್ಗೆ ಡೌಟ್ಸ್ ಕೂಡ ಇತ್ತು, ಆ ಕಾರಣಕ್ಕೋಸ್ಕರ ಇದನ್ನ ಮಾಹಿತಿ ಕೊಟ್ಟೆ. ಪ್ರಾಫಿಟ್ ಎಷ್ಟಾಗುತ್ತೆ, ಎಷ್ಟು ಪ್ರಾಫಿಟ್ ನಾನು ಮಾಡ್ಬೋದು ಲಿಕ್ಕರ್ ಲೈಸೆನ್ಸ್ ತೊಗೊಂಡು, ಬಾರ್ ಲೈಸೆನ್ಸ್ನ ತೊಗೊಂಡು, ನಾನು MRP ಶಾಪಿಂದ ಹಿಡಿದು ಬಾರ್ ಆ್ಯಂಡ್ ರೆಸ್ಟೋರೆಂಟ್ ಏನೇ ನಡೆಸ್ತಾ ಇದ್ದರೂ ಕೂಡ ಎಷ್ಟು ಪ್ರಾಫಿಟ್ನ ನಾನು ಅರ್ನ್ ಮಾಡ್ಕೊಬೋದು ಅಂತ ಕೂಡ ಒಬ್ಬರು ಸಬ್ಸ್ಕ್ರೈಬರ್, ನಮ್ಮ Sakkath Santhu channel subscriber ಕೇಳಿದರು. ಅದ್ರ ಬಗ್ಗೆ ಮಾಹಿತಿ ಕೊಡೋದು ಎಷ್ಟಂದರೆ, ಪ್ರಾಫಿಟ್ ಎಷ್ಟಾಗುತ್ತೆ ಅಂದರೆ ಎಲ್ಲ ಬ್ರ್ಯಾಂಡ್ಗಳ ಮೇಲೆ, ಫಾರಿನ್ ಬ್ರ್ಯಾಂಡ್ಸ್ ಇರ್ಬೋದು ಅಥವಾ ಇಂಡಿಯನ್ ಬ್ರ್ಯಾಂಡ್ಗಳ ಮೇಲೆ ಮಿನಿಮಮ್ 8% ಪ್ರಾಫಿಟ್ನ ನೀವು ಗಳಿಸ್ತೀರಾ. ಕೆಲವು ಬ್ರ್ಯಾಂಡ್ಸ್ ಅಥವಾ ಒಂದೊಂದು ಬ್ರ್ಯಾಂಡ್ಗಳಿರುತ್ತೆ, ಹೊಸದಾಗಿ ಅವರು ಬಿಯರ್ ಬಿಡ್ತಾ ಇದ್ದಾರೆ, ಹೊಸದಾಗಿ ಅವರು ಒಂದು ವಿಸ್ಕಿ ರಿಲೀಸ್ ಮಾಡ್ತಾ ಇದ್ದಾರೆ, ಬರುತ್ತೆ ಇನ್ನೂ ಸ್ವಲ್ಪ ದಿವಸದಲ್ಲಿ ಅಂದರೆ ನಿಮ್ಮ ಲಿಕ್ಕರ್ ಶಾಪಲ್ಲೇ ಅವರು ಒಂದು ಡಿಸ್ಪ್ಲೇ ಮಾಡ್ತಾರಲ್ಲ, ಯಾವುದೇ ಒಂದು ಫ್ರಿಜ್ ವಿಸ್ಕಿ ಇದ್ದಿದ್ರೆ, ಬಿಯರ್ ಇದ್ದರೆ ಅವ್ರದ್ದೇ ಒಂದು ಫ್ರಿಜ್ ಕೊಡ್ತಾರೆ, ಅದರಲ್ಲೆಲ್ಲ ಡಿಸ್ಪ್ಲೇ ಕೊಡ್ತಾರಲ್ಲ, ಅಂಥವ್ರು ನಿಮಗೆ ಎಕ್ಸ್ಟ್ರಾ ಕೂಡ ಪೇ ಮಾಡ್ತಾರೆ ಹಾಗೂ ಕನ್ಸೆಷನ್ ಕೂಡ ಕೊಡ್ತಾರೆ.
ಏನೇ ಇದ್ದರೂ ನೀವು ಏನೇ ಲಿಕ್ಕರ್ನ ತೊಗೊಬೇಕು ಅಂದರೆ KSBCL, Karnataka State Beverage Corporation Limited ಅವರಿಂದ ತೊಗೊಬೇಕು. ಅಲ್ಲೊಂದು ಇನ್ವಾಯ್ಸ್ ಕೊಡ್ತಾರೆ. ಆ ಇನ್ವಾಯ್ಸ್ ನೀವು ತುಂಬ ಚೆನ್ನಾಗಿ ಕಾಪಾಡ್ಕೋಬೇಕಾಗತ್ತೆ. ಎಲ್ಲೇ ನೀವು ಹೊರಗೆ ಲಿಕ್ಕರ್ನ ಅಥವಾ ಏನೇ ತೊಗೊಳಕ್ಕೆ ಪರ್ಮಿಷನ್ ಇರೋಲ್ಲ. ಇದು ತುಂಬ ಇಂಪಾರ್ಟೆಂಟ್ ಮಾಹಿತಿ ಕೂಡ. ಆದರೆ ಸೋಡಾ ಇರ್ಬೋದು, ವಾಟರು, ಸ್ನ್ಯಾಕ್ಸಲ್ಲಿ ಕೂಡ ನೀವು ಒಳ್ಳೆ ಇನ್ಕಮ್ನ ಕೂಡ ಗಳಿಸ್ಬೋದು. ಗೊತ್ತಾಯ್ತಲ್ವಾ? ಏನೇ ಮಿನಿಮಮ್ ನಿಮ್ಮ ಒಳ್ಳೆ ಏರಿಯಾದಲ್ಲಿ ನೀವು ಅಂಗಡಿನ ಮಾಡಿದ್ದೀರಾ, ಅಲ್ಲಿ ಒಂದು ಮಟ್ಟಕ್ಕೆ ಜನಸಂದಣಿ ಚೆನ್ನಾಗಿದೆ ಅಂತಂದರೆ ನಿಮ್ಮ MRP shop ಇರ್ಬೋದು, ನಿಮ್ಮ ಔಟ್ಲೆಟ್ನ ಹುಡ್ಕೊಂಡು ಜನ ಬರ್ತಾ ಇದ್ದಾರೆ ಅಂತ ಅಂದರೆ ನೀವು ಮಿನಿಮಮ್ ಬಂದ್ಬಿಟ್ಟು 2ರಿಂದ 4, 5 ಲಕ್ಷದವರೆಗೂ ಮಾಡೋರು ಕೂಡ ಇದ್ದಾರೆ. ಮಿನಿಮಮ್ 1.5-2 ಲಕ್ಷ ನಿಮಗೆ ಲಾಭ ಆಗಲೇಬೇಕು, ಆಯಿತಾ? ಇದು ನಾನು ಅರ್ಬನ್ ಏರಿಯಾ ಅಥವಾ ಟೌನ್ ಏರಿಯಾದಲ್ಲಿ ಹೇಳಿದೆ. ಸ್ವಲ್ಪ ರೂರಲ್ ಏರಿಯಾ ಆದರೆ ಹೆಚ್ಚು ಕಮ್ಮಿ ಆಗೇ ಆಗುತ್ತೆ ಅಲ್ವಾ? ಇನ್ನೊಂದೇನೆಂದರೆ ಬೆಂಗಳೂರು, ಮೈಸೂರು, ಈ ದಾವಣಗೆರೆ, ಶಿವಮೊಗ್ಗ ಮೇನ್ ಸಿಟಿಲಿ ಇರ್ತೀರಾ ಅಂದರೆ ನಿಮಗೆ ಒಂಥರ ಲಾಭ ಸಿಗುತ್ತೆ. ಅದೇ ಸ್ವಲ್ಪ ಗ್ರಾಮೀಣ ಪ್ರದೇಶದಲ್ಲಿ ಇರ್ತೀರಾ ಅಂತ ಜನಸಂದಣಿಯಲ್ಲಿ ಸ್ವಲ್ಪ ಮಟ್ಟಿಗೆ ಕಮ್ಮಿ ಇದೆ ಅಂದರೆ ಕೂಡ ಲಾಭ ಚೇಂಜ್ ಆಗುತ್ತೆ. ಹಾಗೂ ತುಂಬ ರೂಲ್ಸ್ ಕೂಡ ಇದೆ. ಸ್ಕೂಲ್ ಇರ್ಬೋದು, ಕಾಲೇಜ್ಗಳಿರ್ಬೋದು, ಅಥವಾ ಏನು ಎಜುಕೇಷನ್ ಏನು ನಡೆಸ್ತಾರೆ, ಏನೇ ನಡೆಸ್ತಾರಲ್ಲ ಅದು ಹತ್ರ ಇಡೋಂಗಿಲ್ಲ ಅನ್ನೋದು ಕೂಡ ಇದೆ. ಜೊತೆಗೆ ಕಮರ್ಷಿಯಲ್ ಜಾಗ ಆಗಿರಬೇಕು, ಟ್ರೇಡ್ ಲೈಸೆನ್ಸ್ ಇರಬೇಕು ಆ ಜಾಗಕ್ಕೆ, ಹಾಗೂ 40 ಮೀಟ್ರಷ್ಟು ರೋಡ್ ಇರಲೇಬೇಕು, 40 ಒಂದು ಒಳ್ಳೆ ರಸ್ತೆ ಇರಬೇಕು, ಕಮರ್ಷಿಯಲ್ ಜಾಗ ಆಗಬೇಕು. ಇವೆಲ್ಲ ಮಿನಿಮಮ್ ಇದ್ದೇ ಇದೆ ರೂಲ್ಸ್ ಆ್ಯಂಡ್ ಪರ್ಮಿಷನ್ಸು. ನಾನು ಆಗಲೇ 3ರಿಂದ 4 ವಿಡಿಯೋಗಳನ್ನು ಇದ್ರ ಬಗ್ಗೆ ಮಾತಾಡಿ ವಿಡಿಯೋ ಹಾಕೀನಿ. ಒಂದ್ಸಲ ಹೋಗಿ ಚೆಕ್ ಮಾಡಿ ಗೆಳೆಯರೆ, ನಿಮಗೆ ಇನ್ನಷ್ಟು ಮಾಹಿತಿ ಸಿಗುತ್ತೆ. ನಾನೊಂದು ಬೇಸಿಕ್ ಡೀಟೇಲ್ಸು ಎಲ್ಲ ಲೈಸೆನ್ಸ್ಗಳ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಹಾಗೂ ಕರ್ನಾಟಕ ಸರ್ಕಾರ ಯಾವುದೇ ಹೊಸ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ತಂದರೆ ಅಥವಾ ಹೊಸ ಲೈಸೆನ್ಸ್ ಏನಾದರೂ ಕೊಡಲು ಶುರು ಕೂಡ ಮಾಡಿದ್ರೆ ಅದ್ರ ಬಗ್ಗೆ ಕೂಡ ನಾನು ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ ಅಂತ ಹೇಳ್ತಾ, ನೆಕ್ಸ್ಟ್ ಹೊಸ ವಿಡಿಯೋ ಹೊಸ ಮಾಹಿತಿ ಇಟ್ಕೊಂಡು ನಿಮ್ಮ ಮುಂದೆ ಬರ್ತೀನಿ. ಅದಕ್ಕೂ Sakkath Santhu ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಜೊತೆ ಹೀಗೆ ಮುಂದುವರಿತಾ ಇರಿ ಅಂತ ಹೇಳ್ತಾ ಬನ್ನಿ. ನೆಕ್ಸ್ಟ್ ವಿಡಿಯೋಲ್ಲಿ ಲಿಕ್ಕರ್ ಮಾಹಿತಿ ಇರ್ಬೋದು, ಲೈಸೆನ್ಸ್ ರಿಲೇಟೆಡ್ ಮಾಹಿತಿ ಇರ್ಬೋದು, ನಮ್ಮ ಅಕೌಂಟಲ್ಲಿ ಬರ್ತಿರುತ್ತೆ. ಅದ್ಯಾವುದು ಮಿಸ್ ಮಾಡ್ಕೋಬಾರ್ದು. ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೀಗೆ ಸಪೋರ್ಟ್ನ ಮುಂದುವರಿಸಿ.